ನಾನಿವತ್ತು ಹುಚ್ಚಣ್ಣನ ಕಥೆ ಅನ್ನೋ ಕವನನ ಹೇಳ್ತೀನಿ. ಸೊ ಅದಕ್ಕೆ ಮುಂಚೆ ಒಂದು ಮಾತು ಹೇಳೋಕೆ ಇಷ್ಟಪಡ್ತೀನಿ. ಏನಂದ್ರೆ, ಇವತ್ತು ದಾರಿಲಿ ಬರುವಾಗ ಒಬ್ಬ ಪುಟಾಣಿ ಹುಡುಗ ಓಡ್ ಬಂದು ಹೇಳ್ದ, ಅಕ್ಕ ಅಕ್ಕ ಆ ಕಡೆ ಹೋಗ್ಬೇಡಿ, ಹುಚ್ಚ ಇದ್ದಾನೆ, ಹೊಡೆದ್ಬಿಡ್ತಾನೆ ಅಂತ, ಓಡಿಸ್ಕೊಂಡ್ ಬಂದ್ಬಿಡ್ತಾನೆ ಅಂತ. ಅವನು ಓಡಿಸ್ಕೊಂಡ್ ಬರ್ತಾನೋ ಇಲ್ವೋ, ನಾವು ಅವನ್ನ ಓಡಿಸ್ಬಿಡ್ತೀವಿ ಅಲ್ವಾ? ಹಾಗೆ ನಾನು ಸ್ವಲ್ಪ ಮುಂದೆ ಹೋಗಿ ನೋಡಿದಾಗ ಅಲ್ಲಿ ಒಬ್ಬ ಅಣ್ಣ ಕೂತ್ಕೊಂಡಿದ್ರು. ತಪ್ಪು ತಿಳ್ಕೊಬೇಡಿ, ನನಗಿಂತ ವಯಸ್ಸಲ್ಲಿ ದೊಡ್ಡವರು, ಹಾಗಾಗಿ ಹುಚ್ಚ ಅಣ್ಣ ಕೂತ್ಕೊಂಡಿದ್ರು ಅಂತ ಹೇಳ್ಬೋದು. ಮಣ್ಮೇಲೇನೋ ಬಿದ್ದಿತ್ತು ಅನ್ಸುತ್ತೆ, ಕಡಲೆಕಾಯಿ ಬಿದ್ದಿತ್ತು, ಅದನ್ನ ಎತ್ಕೊಂಡು ತಿಂತಿದ್ರು. ಅಷ್ಟರಲ್ಲಿ ಮಳೆ ಜೋರಾಗಿ ಶುರುವಾಯಿತು. ನಾನು ಅಲ್ಲಿಂದ ಬೇಗನೆ ಹೊರಟೆ. ಅಷ್ಟು ದೂರ ಹೋದ್ಮೇಲೆ ತಿರುಗಿ ನೋಡ್ದೆ, ಹುಚ್ಚಣ್ಣ ಮಳೆಯಿಂದ ತಪ್ಪಿಸ್ಕೋಬೇಕಂತ ಯಾವುದೋ ಅಂಗಡಿ ಬಳಿ ಹೋದ್ರು. ಆದ್ರೆ ನಮ್ಮಂಥ ಹುಚ್ಚರು ಅವ್ರನ್ನ ಅಲ್ಲಿಂದನೂ ಓಡಿಸ್ಬಿಟ್ರು. ಪಾಪ ಮಳೆಲಿ ನೆನೆತ್ಕೊಂಡೆ ಮರದ ಬಳಿ ಕೂತ್ಕೊಂಡ್ರು. ಆ ಸಮಯದಲ್ಲಿ ಆ ಹುಚ್ಚಣ್ಣನ್ಗೆ ಏನನ್ಸಿರ್ಬೋದು ಸ್ವಲ್ಪ ಯೋಚನೆ ಮಾಡಿ. ಎಲ್ಲ ಇರೋರ್ಗೆ ನಾವು ಸಹಾಯ ಮಾಡಿ ದೊಡ್ಡ ಮನುಷ್ಯರು ಅನ್ನಿಸ್ಕೋತೀವಿ. ಈ ಜಗತ್ತನ್ನೇ ಮರೆತು ಬೇರೆ ಪ್ರಪಂಚದಲ್ಲಿ ಬದುಕ್ತಿರುವವ್ರಿಗೆ. ಆದ್ರೆ ಒಂದ್ ಚಿಕ್ಕ ಸಹಾಯ ಮಾಡಿ. ಹುಚ್ಚಣ್ಣನ ಕಥೆ. ಯಾವ ತಪ್ಪು ನಾನು ಯಾವ ಜನುಮದಲ್ಲಿ ಮಾಡಿದೆ ಅಂತ ಎನಗೀ ಶಿಕ್ಷೆ. ಹುಚ್ಚನೆಂದು ಕರೆಯುವರು ಎಲ್ಲ ನನ್ನನ್ನು, ಮರೆತು ಹೋದೆ ಏಕೆ ನಾ ನನ್ನ ಕಥೆಯನ್ನು. ನಾ ಮನುಷ್ಯನಾದರೂ ಯಾರೂ ನನ್ನವರಿಲ್ಲ. ನನ್ನವರಾರೆಂದು ಮರೆತು ಬಿಟ್ಟೆ ನಾ, ಮನೆಯ ತೊರೆದು ಎಂದಿಗೋ ನಡೆದು ಬಂದೆನಾ. ಗುರುತು ಇಲ್ಲ ಎನಗೆ, ಹೆಸರೂ ಇಲ್ಲ ನನಗೆ. ಹಸಿದ ಹೊಟ್ಟೆಯಿಂದ ನಾ ನಡೆಯುವೆ, ಪ್ರಾಣಿಗಿಂತ ಕೀಳಾಗಿ ನಾ ಬದುಕುವೆ. ಉಡಲು ತೊಡಲು ಉಡುಗೆ ಇಲ್ಲ, ನಾ ಭಿಕಾರಿಯಾದೆ. ಬಂಧು ಮಿತ್ರರಿಲ್ಲದ ನಾ ಅನಾಥನಾದೆ. ಎಲ್ಲರಿಗೂ ನಾ ಬೇಡವಾಗಿ ಹೋದೆ. ಯಾವ ಜನುಮದ ಪಾಪವ ಇಂದು ಹೊತ್ತು ತಂದೆ. ಈ ಲೋಕದಲ್ಲಿ ನಾ ಒಂಟಿ ಪಿಶಾಚಿಯಾದೆ. ನನ್ನ ಕಂಡ ಮಕ್ಕಳೆಲ್ಲ ನನ್ನ ಕಂಡು ಓಡುವರು. ನಾನು ಒಬ್ಬ ಜೀವಿ ಎಂದು ಅರಿಯದೆ ಕಲ್ಲನ್ನೆತ್ತಿ ಹೊಡೆಯುವರು. ನನ್ನ ಕಂಡ ನಾಯಿಗಳು ಎನ್ನ ನೋಡಿ ಬೊಗಳುವವು. ನಾಯಿಗಳಿಗೂ ವಿಚಿತ್ರವಾಯಿತು ಈ ನನ್ನ ಚಿತ್ರ. ಒಟ್ಟಿನಲ್ಲಿ ಎಲ್ಲರಿಗೂ ನನ್ನ ಚಿತ್ರ ವಿಚಿತ್ರ. ನನಗೆ ನೋವಾದರೆ ಕೇಳುವವರಾರಿಲ್ಲ, ನಾ ಸತ್ತರೆ ಅಳುವವರು ಒಬ್ಬರೂ ಇಲ್ಲ. ಎನ್ನ ಹೆತ್ತವರಿಗೆ ನಾ ಬೇಡವಾದೆನಲ್ಲ, ಒಂಟಿಯಾಗಿ ಸುತ್ತಲೆಂದು ಹುಟ್ಟಿ ಬಂದೆನಲ್ಲ, ಎಲ್ಲವ ಮರೆತು ಹೋದ ನಾನು ನೊಂದು ಬೆಂದೆನಲ್ಲ.
ಹರುಷವಿಲ್ಲ ಎನಗೆ, ಆದರೂ ನಗುತ್ತಲಿರುವೆ. ಏನೋ ನೆನಪಾದಂತಾಗಿ ನಾಳುತ್ತಲಿರುವೆ. ಅರ್ಥವಿಲ್ಲದ ಭಾಷೆಯಲ್ಲಿ ಏಕೆ ಗೊಣಗುತ್ತಲಿರುವೆ? ಬಿಸಿಲು ಮಳೆ ಕಲ್ಲಿನ ದಾರಿಯಲ್ಲಿ ನಾ ಬದುಕುತ್ತಲಿರುವೆ. ಗುರಿಯಿಲ್ಲದ ನಾ ಸಿಕ್ಕ ಸಿಕ್ಕ ದಾರಿಯಲ್ಲಿ ನಡೆಯುವೆ, ನಡೆಯುವೆ, ನಡೆಯುತ್ತಲೇ ಇರುವೆ. Feel the feelings of the people who doesn't have anything in their life, who walk in the streets toward their life. At least help them. At least help them.